ನಮ್ಮ ಹವ್ಯಕರ ಸಿಗ್ನೇಚರ್ ರೆಸಿಪಿ ಆಗಿರುವಂಥ ಮಾವಿನ ಹಣ್ಣಿನ ಸಾಸಿವೆ ಎಷ್ಟು ರುಚಿ ಗೊತ್ತಾ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಾವಿನ ಹಣ್ಣಿನ ಸೀಸನ್ ಮುಗಿಯೋ ತನಕನೂ ನಾವಿದನ್ನು ಮಾಡ್ತಾನೆ ಇರ್ತೀವಿ. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾವು ಅಕ್ಕನ ಮನೆಗೆ ಬಂದಾಗ ಅಲ್ಲಿ ಮಾವಿನ ಹಣ್ಣುಗಳು ತುಂಬ ಬಿದ್ದಿದ್ವು. ಈ ಟೈಮ್ನಲ್ಲಿ ಅಂದರೆ ಮಳೆ ಬಂದಿರುತ್ತೆ ಅಲ್ವಾ, ಸೊ ಜೋರಾಗಿ ಗಾಳಿ ಮಳೆ ಆದಾಗ ಮಾವಿನಕಾಯಿ ಎಲ್ಲ ಕೆಲವಷ್ಟು ಉದುರೋಗ್ಬಿಡ್ತವೆ. ಅದರಲ್ಲೂ ಪುಟ್ಟ ಪುಟ್ಟದು ನಾವು ಸಾಸಿವೆ ಹಣ್ಣು ಅಂತ ಹೇಳ್ತೀವಿ, ಅದಕ್ಕೆ ಎಷ್ಟೊಂದು ಬಿದ್ದಿರುತ್ತೆ. ಕೆಲವಷ್ಟು ಹಣ್ಣುಗಳಾಗಿರ್ತವೆ, ಮತ್ತು ಕೆಲವಷ್ಟು ನಾವು ಮನೆಯಲ್ಲಿಟ್ಟು ಒಂದೆರಡು ದಿನಕ್ಕೇನೆ ಅದು ಹಣ್ಣಾಗ್ತವೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಫುಲ್ ದೊಡ್ಡ ಮರ ಅದು, ಅದಕ್ಕೆ ಫುಲ್ ಗೊಂಚಲು ಗೊಂಚಲಾಗಿ ಎಷ್ಟೊಂದು ಕಾಯಿಗಳು ಬಂದಿದ್ವು. ತುಂಬಾನೇ ಚೆನ್ನಾಗಿತ್ತು. ಕೆಲವೊಂದು ಕಾಯಿಗಳನ್ನು ನಾನು ಜಸ್ಟ್ ಕಚ್ಚಿ ನೋಡಿದೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಇದು ಗೊತ್ತಾ. ಹಾಗೆ ಇವತ್ತು ಈ ಮಾವಿನ ಹಣ್ಣಿನ ಸಾಸಿವೆನ ಹೇಗೆ ಮಾಡೋದು ಅಂತ ನೋಡೋಣ. ನಮ್ಮ ಹವ್ಯಕರಲ್ಲಂತೂ ಇದು ತುಂಬಾನೇ ಫೇಮಸ್ಸು. ಹಾಗಾದರೆ ಮಾವಿನ ಹಣ್ಣಿನ ಸಾಸಿವೆನ ಹೇಗೆ ಮಾಡೋದು ಅಂತ ನೋಡ್ಕೊಳ್ತಾ ಹೋಗೋಣ. ನೋಡಿ, ನಾನು ಒಂದು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಇದು ಒಂದು ಸ್ವಲ್ಪ ದೊಡ್ಡದಿದೆ ಅಲ್ವಾ, ಸೊ ಒಂದು ಮೂರರಿಂದ ನಾಲ್ಕು ಜನರಿಗೆ ಆಗುವಷ್ಟು ಮಾಡ್ಬೋದು ಇದರಲ್ಲಿ, ಓಕೆನಾ. ಸೊ ಸಾಸಿವೆ ಹಣ್ಣು ಸಿಕ್ಕಿದ್ರೆ ಅಂತೂ ತುಂಬಾ ಒಳ್ಳೆಯದು. ಒಂದು ತೊಗೊಂಡಿದ್ದೀನಿ. ಹಾಗೆ ಒಂದು ಮಿಕ್ಸರ್ ಜಾರ್ಗೆ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಆಗುವಷ್ಟು ಸಾಸಿವೆ, ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಹಾಗೆ ಒಂದು ಹಸಿ ಮೆಣಸನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಚಮಚ ಅರಿಶಿನ ನೀರು ಹಾಕ್ಬಿಟ್ಟು ಇದನ್ನು ನೈಸಾಗಿ ರುಬ್ಕೊಂಡು ಈ ಮಸಾಲಾನ ರೆಡಿ ಮಾಡಿ ಇಟ್ಕೊಳ್ಳೋಣ. ಹಾಗೆ ನೋಡಿ, ಈ ಮಾವಿನ ಹಣ್ಣನ್ನು ತಗೊಂಡಿದ್ದೆ ಅಲ್ವಾ, ಇದಕ್ಕೆ ಸಾಸಿವೆ ಮಾವಿನ ಹಣ್ಣು ಅಂತಾನೆ ಬರುತ್ತೆ ಫ್ರೆಂಡ್ಸ್. ಮಾರ್ಕೆಟ್ನಲ್ಲೂ ಕೆಲವೊಮ್ಮೆ ಸಿಗುತ್ತೆ ನೋಡಿ, ಪುಟ್ ಪುಟ್ಟದಾಗಿರುವಂಥ ಸಾಸಿವೆ ಹಣ್ಣು ಅಂತ ಬರುತ್ತೆ. ಅದನ್ನು ಮಾಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಆಮೇಲೆ ಇದನ್ನು ಪಲ್ಪೆಲ್ಲ ತೆಕ್ಕೊಳ್ಬೇಕಾಗತ್ತೆ. ಆಮೇಲೆ ಇದನ್ನು ಚೆನ್ನಾಗಿ ಕಿವುಚ್ಕೊಳ್ಬೇಕು. ಮತ್ತು ನಿಮಗೆ ಕೈಯಲ್ಲಿ ಕಿವುಚೋದಕ್ಕೆ ಚೆನ್ನಾಗಾಗಲ್ಲ ಅಂತಂದ್ರೂ ಬೇರೆ ಆಪ್ಷನ್ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಈ ರೀತಿ ಮಾಡ್ಕೊಂಡ್ರೇ ಚೆನ್ನಾಗಾಗುತ್ತೆ. ಒಂದ್ಸರಿ ಕೈಯೆಲ್ಲ ನೀಟಾಗಿ ತೊಳ್ಕೊಂಡು ಸೊ ಆಮೇಲೆ ಈ ರೀತಿ ಹಣ್ಣನ್ನು ಕಿವುಚಿ ರೆಡಿ ಮಾಡ್ಕೊಳ್ಬೇಕು. ಮತ್ತು ನಮ್ಮ ಕಡೆಗೆಲ್ಲ ಏನು ಮಾಡ್ತಾರೆ ಗೊತ್ತಾ, ಈ ರೀತಿ ಈಗ ಮದುವೆ ಮುಂಜಿ ಎಲ್ಲ ಇರುತ್ತೆ ಅಲ್ವಾ, ಈ ಟೈಮ್ನಲ್ಲಿ ಆವಾಗಂತೂ ಮಾವಿನ ಹಣ್ಣಿನ ಸಾಸಿವೆನ ಮಾಡೇ ಮಾಡ್ತಾರೆ. ಇದು ಈ ಒರಟೆಗೂ ಅಷ್ಟೇ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಿವುಚ್ಕೊಂಡಿದ್ದೀನಿ. ಒರಟೆ ನೀವು ಚುಪ್ತೀರಾ ಊಟ ಮಾಡುವಾಗ ಅಂತಾದರೆ ನೀವು ಇಟ್ಕೊಳ್ಬೋದು, ಇಲ್ಲಾಂದರೆ ತೆಕ್ಕೊಳ್ಬೋದು, ಓಕೆನಾ. ಆಮೇಲೆ ಈ ಪಲ್ಪನ್ನು ಅಷ್ಟೇ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈಗಾಗಲೇ ನಾನು ನೋಡಿ ಮಾವಿನ ಹಣ್ಣಿನ ಮಾಡುವಂಥ ನೀರುಗೊಜ್ಜು, ಮಾವಿನ ಹಣ್ಣಿಂದ ಮಾವಿನಕಾಯಿಂದ ಮಾಡುವಂಥ ಹತ್ತನಪ್ಪೆಳಿ, ಮಾವಿನಕಾಯಿ ಬೂತ್ಗೊಜ್ಜು, ಹಾಗೆ ಮಾವಿನಕಾಯಿ ಚಟ್ನಿ, ಇದೆಲ್ಲ ನೋಡಿ ನಮ್ಮ ಹವ್ಯಕದಲ್ಲಿ ತುಂಬಾ ಫೇಮಸ್ಸು ಫ್ರೆಂಡ್ಸ್. ತುಂಬ ರುಚಿ ಕೂಡ. ಅದೆಲ್ಲ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಈಗಾಗಲೇ ತೋರಿಸಿದ್ದೀನಿ. ಹಾಗೆ ಒಂದು ನಿಮಗೆ ಚಮಚದ ಅಳತೆಯಲ್ಲಿ ಹೇಳಬೇಕು ಅಂದರೆ ಒಂದು ಐದಾರು ಚಮಚ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು.
ಮತ್ತು ನೋಡಿ, ಇದು ಮಾಡೋದು ಕೂಡ ತುಂಬ ಸುಲಭ, ರುಚಿ ನೀವು ಒಂದು ಸಾರಿ ಮಾಡ್ಕೊಂಡ್ರಿ ಅಂತಾದರೆ ಹೌದು ಹವ್ಯಕರದ್ದು ಈ ಅಡುಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಆಗಲೇ ನಾನು ರುಬ್ಕೊಂಡಿದ್ದೆ ಅಲ್ವಾ, ಮಸಾಲ ಎಲ್ಲ ರೆಡಿ ಮಾಡಿಕೊಂಡು ಹಸಿ ತೆಂಗಿನ ತುರಿ ಇದನ್ನು ರುಬ್ಕೊಂಡಿದ್ದೆ ಅಲ್ಲ, ಆ ಮಿಶ್ರಣವನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಈ ಬೆಲ್ಲ ಮತ್ತು ಇದ್ರ ಜೊತೆಗೆ ಪಲ್ಪ್ ಜೊತೆಗೇನೆ. ಆಮೇಲೆ ಇದಕ್ಕೆ ಒಂದೆರಡು ಸೌಟಾಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸಪ್ಪೆ ಮೊಸರಾದರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಮಾವಿನ ಈ ಸಾಸಿವೆ ಹಣ್ಣು ಒಂದು ಸ್ವಲ್ಪ ಹುಳಿ ಸಿಹಿ ಹುಳಿ ಸಿಹಿ ಅಂತ ಇರುತ್ತೆ ಅಲ್ವಾ. ಸೊ ಮತ್ತೆ ಪುನಃ ಹುಳಿ ಇದು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಸಪ್ಪೆ ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೊಂದು ಒಗ್ಗರಣೆನ ಮಾಡ್ಕೊಳ್ಬೇಕು. ಕೊಬ್ಬರಿ ಎಣ್ಣೆಗೆ ನಾನು ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಹಸಿಮೆಣಸು ಮತ್ತು ಒಣಮೆಣಸು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಈ ರೀತಿ ಫ್ರೈ ಮಾಡಿಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಮಾಡಿಕೊಂಡು ಇದಿಷ್ಟು ಹಾಕ್ಕೊಂಡ್ಬಿಟ್ರೆ ನೋಡಿ ಚೆನ್ನಾಗಿ ಒಗ್ಗರಣೆ ರೆಡಿ ಆಗುತ್ತೆ. ಸೊ ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಫ್ರೆಂಡ್ಸ್, ಹವ್ಯಕರ ಒಂದು ಬೆಸ್ಟ್ ಸಿಗ್ನೇಚರ್ ರೆಸಿಪಿ ಮಾವಿನ ಹಣ್ಣಿನ ಸಾಸಿವೆ ರೆಡಿ ಆಯಿತು. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ, ಮತ್ತೆ ಮಾಡಿದ್ದಿದ್ರೆ ಹೇಗೆ ಬಂತು ಹೇಳೋದನ್ನು ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.